Arogyamantra Kannada YouTube ಚಾನೆಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಸತ್ಯನಾರಾಯಣ ಭಟ್. ಕಾರ್ಕಳ ತಾಲೂಕಿನ ಒಂದು ಪುಟ್ಟ ಪ್ರದೇಶ ಮಾಳ. ಆ ಒಂದು ಪ್ರದೇಶದಲ್ಲಿ ತ್ರಿಭುವನ ಅನ್ನುವಂಥ ಜಾಗದಲ್ಲಿ ನಾನಿದ್ದೇನೆ. ವೇದ ಕಾಲದ ಒಂದು ಆಹಾರ ಧಾನ್ಯದ ಬಗ್ಗೆ ತಮಗೆ ಪರಿಚಯ ಮಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ ಬಂಧುಗಳೇ. ಗವೇದುಕ ಋಷಿಮುನಿಗಳು ಯಾವತ್ತೂ ಕೂಡ ಅನ್ನವನ್ನು ಬಳಸ್ತಾ ಇದ್ರೋ ಇಲ್ಲೋ ಅನ್ನೋದಕ್ಕೆ ಹೆಚ್ಚು ನಮಗೆ ನಿದರ್ಶನಗಳು ಸಿಗೋದಿಲ್ಲ. ಇಲ್ಲಿ ಒಂದು ವೇದಕಾಲದ ಧಾನ್ಯ, ಪುರಾತನ ಕಾಲದ ಋಷಿಮುನಿಗಳು ತಿಂತಾ ಇದ್ದಂತಹ ಆಹಾರದ ಒಂದು ಕಾಳು, ಆ ಕಾಳನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ ಬಂಧುಗಳೇ. ನೋಡಿ, ಇದು Coix C O I X lacryma-jobi ಅನ್ನುವಂತಹ ಒಂದು ಪುಟ್ಟ ಸಸ್ಯ. ದ್ವಿದ ದ್ವಿನಾಮ ಆಗಲೇ ಹೇಳಿದ್ದೀನಿ ನಾನು. ಇಂಗ್ಲೀಷ್ನಲ್ಲಿ ಇದಕ್ಕೆ ಜಾಬ್ ಸ್ಟಿಯರ್ ಅಂತ ಕರಿತೀವಿ. ಜಾಬ್ ಅಂದರೆ ನಿಮ್ಗೆ ಗೊತ್ತಿದೆ, ಕೆಲಸ. ಆ ಉದ್ಯೋಗ ಸಿಕ್ಕಿದ ಖುಷಿಯಲ್ಲಿ ಕಣ್ಣೀರು ಹನಿ ಬೀಳ್ತದಲ್ಲ, ಆ ರೀತಿ ಈ ಗಿಡದ ಒಂದು ಕಾಯಿಗಳು ಆ ಹೆಸರನ್ನ ಹೊಂದಿವೆ. ಗಡಗಡ್ ಅಂತ ಬಂಗಾಲದ ಒಂದು ಹೆಸರು, ಗರ್ಹಡ್ ಅಂತ ಅನ್ನುವಂತಹ ಹಿಂದಿ ಹೆಸರು, ಕನ್ನಡದಲ್ಲಿ ಕಾಗೆಮಣಿ ಅಂತ ಕರೆದಿದ್ದನ್ನು ನಾನು ಸಾಗರದಲ್ಲಿ ನಾನು ಮೊದಲನೇ ಬಾರಿ ನೋಡಿದ್ದು, ಹೊಸನಗರದಲ್ಲಿ ಎರಡನೇ ಬಾರಿ ನೋಡಿದ್ದು. ವಿಷವೈದ್ಯದಲ್ಲಿ ಕಾಗೆಮಣಿಯನ್ನು ಬಳಸ್ತಾ ಇದ್ದಂತಹ ಒಂದು ಮಾಹಿತಿ ನನಗೆ ಹದಿನಾಲ್ಕನೇ ಶತಮಾನದ ಗ್ರಂಥದಲ್ಲಿ ದೊರಕಿದೆ. ಆಯುರ್ವೇದದಲ್ಲಿ ಚರಕ ಸಂಹಿತೆಯಲ್ಲಿ ಗವೇದುಕ ಧಾನ್ಯವನ್ನು ಪ್ರಸ್ತಾಪ ಮಾಡ್ತಾರೆ. ಕರ್ಷಣೀಯಾನಾಂ, ದೇಹದ ಅನಗತ್ಯ ಕೊಬ್ಬನ್ನು ಕರಗಿಸಬೇಕೇ, ಈ ಆಹಾರ ಧಾನ್ಯವನ್ನು ಬಳಸಿರಿ ಅಂತ ಚರಕ ಸಂಹಿತೆ ಹೇಳ್ತದೆ. ಬಂಧುಗಳೇ, ಆಶ್ಚರ್ಯ ಆಗ್ಬೋದು, ಎಪ್ಪತ್ತು ಪರ್ಸೆಂಟ್ ಕಾರ್ಬೋಹೈಡ್ರೇಟನ್ನು ಹೊಂದಿರುವಂತಹ ಈ ಕಾಗೆಮಣಿ, ಹಾಗೆಯೇ ಇಪ್ಪತ್ತು ಪರ್ಸೆಂಟ್ ಸಸಾರಜನಕ ಅಥವಾ ಪ್ರೋಟೀನ್, ಹಾಗೆಯೇ ಲ್ಯೂಸಿನ್, ಅನೇಕ ವಿಧವಾದಂತಹ ಬೇರೆ ಬೇರೆ ವಿಟಮಿನ್ಗಳು ಕೂಡ ಇದರಲ್ಲಿ ಇವೆ. ಅಂತಹ ಒಂದು ಅಪರೂಪದ ಹಾಗೆ ನಾರಿನ ಅಂಶ ಹೇರಳವಾಗಿದೆ. ಬಂಧುಗಳೇ ನೋಡಿ, ಈ ಆಹಾರ ಧಾನ್ಯವನ್ನು ನೀವು ಕುಟ್ಟಿ ಪುಡಿ ಮಾಡ್ಬೋದು. ಪುಡಿ ಮಾಡಿದ ಮೇಲೆ ಅದನ್ನು ಹಿಟ್ಟಿನ ರೂಪದಲ್ಲಿ ಬಳಸೋದಕ್ಕೆ ಸಾಧ್ಯ ಇದೆ. ಹಾಗೆಯೇ ದೋಸೆ ಇತ್ಯಾದಿ, ಇಡ್ಲಿ ಇತ್ಯಾದಿ ನಾವು ಆಹಾರ ರೂಪದಲ್ಲೂ ಬಳಸಲಿಕ್ಕೆ ಸಾಧ್ಯ ಇದೆ. ಯಾರ್ಯಾರಿಗೆ ಸಣ್ಣ ಆಗಬೇಕು ಅಂತ ಅನಿಸುತ್ತೋ ಈ ಧಾನ್ಯವನ್ನು ಬಳಸಲಿಕ್ಕೆ ಶುರು ಮಾಡಿ.
ಚೈತನ್ಯ ಪಂಥ, ಕೃಷ್ಣ ಪಂಥದ ಮೂಲ ನಿಮ್ಗೆ ಗೊತ್ತಿರ್ಬೋದು, ಬಂಗಾಳ. ಆ ಬಂಗಾಳದ ಆ ಕೃಷ್ಣ ಪಂಥದ ಅನೇಕ ನೇತಾರರು ಆಗಿನ ದಿನಗಳಲ್ಲಿ ಈ ರೀತಿಯ ಈ ನೋಡಿ ದೈವಕೃತವಂತ ಒಂದು ಛಿದ್ರ ಇದೆ ಮಧ್ಯೆ, ಅದರೊಳಗಡೆ ದಾರ ಪೋಣಿಸಿಬಿಟ್ರೆ ನಿಮಗೆ ಭಾಳ ಚಂದದ ಹಾರ ಆಗ್ತದೆ. ವೈಜಯಂತಿ ಅಂತ ಈ ಒಂದು ಗಿಡದ ಹೆಸರನ್ನು, ವೈಜಯಂತಿ ಮಣಿ, ವೈಜಯಂತಿ ಮಾಲಾ ಅನ್ನುವಂತಹ ಒಂದು ಹೆಸರನ್ನು ಕೂಡ ಈ ಗಿಡಕ್ಕೆ ಕೊಟ್ಟರು. ಅದು ನಾನು ಹೇಳೋದಕ್ಕೆ ಬಹುಶಃ ತಂತ್ರಶಾಸ್ತ್ರದ ಬಗ್ಗೆ ನನಗೆ ಹೆಚ್ಚಿನ ಅನುಭವ ಇಲ್ಲದ್ರೆ ಇರುವುದರಿಂದ ಆಹಾರ ಔಷಧಿಯಾಗಿ ಈ ಕೋಯಿಕ್ಸ್ ಲ್ಯಾಕ್ರಿಮೋಜೋಬಿಯೈ ಅನ್ನುವಂತಹ ಸಸ್ಯದ ಒಂದು ಬೆಳೆ ನನ್ನ ಕನಸು. ಈ ತಟ್ಟಿನಲ್ಲಿ ನಾನು ಎರಡು ಮೂರು ಸಾರಿ ಭತ್ತ ಬೆಳೀಲಿಕ್ಕೆ ಹೊರಟೆ, ಅದು ಸಕ್ಸಸ್ ಆಗಲಿಲ್ಲ. ಈ ಸಾರಿ ಈ ಗವೇದುಕ ಧಾನ್ಯದ ಒಂದು ಬೆಳೆಯನ್ನು ಬೆಳೆಸಲಿಕ್ಕೆ ಈ ವರ್ಷ ಮಾಳ ಪ್ರದೇಶದಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀನಿ. ಬಂಧುಗಳೇ, Arogyamantra ಕಾರ್ಯಕ್ರಮ ಮತ್ತೆ ಮತ್ತೆ ವೀಕ್ಷಿಸಿ, ತಮ್ಮ ಸಲಹೆಗಳನ್ನು ನೀಡ್ತಾ ಇರಿ, ತಮ್ಮ ಸ್ನೇಹಿತರಿಗೆ ಇಂತಹ ಮಾಹಿತಿಗಳನ್ನು ಹಂಚಿಕೊಳ್ಳಿ. ಧನ್ಯವಾದಗಳು. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ ಭಟ್.